ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಗೊಜ್ಜವಲಕ್ಕಿ ಮಾಡೋಣ ಅಂತ. ಅದಕ್ಕೇನೇನು ಬೇಕು ಅಂದರೆ, ನಮ್ಮನೇಲಿ ನಾವು ಹೇಗೆ ಮಾಡ್ತೀವಿ ಅದನ್ನು ನಿಮಗೆ ನಾನು ತೋರಿಸ್ತೀನಿ. ಗಟ್ಟಿ ಅವಲಕ್ಕಿ, ಇದು ಗಟ್ಟಿ ಅವಲಕ್ಕಿ, ಉಪ್ಪು, ಒಂದು 3 ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಕರಿಬೇವು ಇಟ್ಕೊಂಡಿದ್ದೀನಿ, ಹುಣಸೆಹಣ್ಣು. ನೋಡಿ, ನಾನು ಒಂದು ಪಾವು ಇದು ಅವಲಕ್ಕಿ ಇಟ್ಕೊಂಡಿರೋದ್ರಿಂದ ಒಂದಿಷ್ಟು ಚಿಕ್ಕ ನಿಂಬೆಹಣ್ಣು ಗಾತ್ರ, ಸ್ವಲ್ಪ ಹುಳಿ ಇರಲಿ ಅಂತ ಇದು ಹಳೆಯ ಹುಣಸೆಹಣ್ಣು ಚೆನ್ನಾಗಿದೆ. ಬೆಲ್ಲ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ, ಸಾರಿನ ಪುಡಿ. ಸರಿ, ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಇಂಗು, ಸಾಸಿವೆ, ಕಡಲೆ ಬೀಜ ಮತ್ತು ನೀರು ಒಂದು ಸ್ವಲ್ಪ. ಇವಾಗ ಹುಣಸೆಹಣ್ಣು, ಬೆಲ್ಲ, ಸಾರಿನ ಪುಡಿ ಇದು ಎಲ್ಲ ನೀಟಾಗಿ ಮಿಕ್ಸ್ ಅಂದರೆ ಗೊಜ್ಜು ಥರ ಮಾಡ್ಕೋಬೇಕು. ಮೊದಲು ಈ ಅವಲಕ್ಕಿನ ನಾವು ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಈ ಅವಲಕ್ಕಿನ ನಿಮಗೆ ಕಾಣಿಸ್ತಿದೆ ಅನಿಸುತ್ತೆ, ಇದು ಗಟ್ಟಿ ಅವಲಕ್ಕಿ. ಇದನ್ನು ತೊಗೊಂಡಿದ್ದೀನಿ, ಇದನ್ನು ಮಿಕ್ಸಿಗೆ ಹಾಕ್ತೀನಿ. ಒಂದು ಸ್ವಲ್ಪ ಪುಡಿ ಆಗಬೇಕದು. ನೋಡಿ, ಇವಾಗ ಆಯಿತು. ಹಿಂಗೆ ಹಿಂಗೆ ತುಂಬ ಪುಡಿನೂ ಅಲ್ಲ, ಒಂದು ಮೀಡಿಯಮ್ ಆಗಿ ನೋಡ್ಬೋದಲ್ಲ, ಒಂದು ರವೆ ರವೆ ಆಗಿದೆ. ಇದನ್ನು ಪಕ್ಕಕ್ಕಿಡೋಣ. ಹುಣಸೆಹಣ್ಣು ರಸ ತೆಕ್ಕೊಂಡೆ. ಅದಕ್ಕೆ ನಾನಿವಾಗ ಉಪ್ಪು ಹಾಕ್ತಿದ್ದೀನಿ. ನಾನು 1.5 ಸ್ಪೂನು, ಈ ಟೀ ಸ್ಪೂನಲ್ಲಿ 1.5 ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಬೆಲ್ಲ ಹಾಕ್ತಿದ್ದೀನಿ. ಇದು ಸರಿಯಾಗಿ ಒಂದು 3 ಸ್ಪೂನ್ ಹಾಕ್ತಿದ್ದೀನಿ. ಸಾರಿನ ಪುಡಿ ಒಂದು ಟೀ ಸ್ಪೂನಲ್ಲಿ ಒಂದು 3 ಸ್ಪೂನ್ ಹಾಕ್ತಿದ್ದೀನಿ. ಇದನ್ನು ನೀಟಾಗಿ ಹಿಂಗೆ ಮಿಕ್ಸ್ ಮಾಡಬೇಕು, ನೋಡ್ಕೋಬೇಕು. ನೀರೇನಾದರೂ ಬೇಕಾದರೆ ಒಂದು ಸ್ವಲ್ಪ ಹಾಕ್ಕೋಬೇಕು. ಹಾಕ್ಕೊಂಡು ನೀಟಾಗಿ ಸಾರಿನ ಪುಡಿ ಹಾಕ್ತೆ, ಹುಣಸೆಹಣ್ಣು ರಸ ಹಾಕಿದ್ದೀನಿ, ಬೆಲ್ಲ ಹಾಕಿದ್ದೀನಿ, ಇಷ್ಟು ಉಪ್ಪು ಹಾಕಿದ್ದೀನಿ. ಇಷ್ಟು ಹಾಕಿ ನೀಟಾಗಿ ಹೀಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ಇದು ಗೊಜ್ಜು ರೆಡಿ ಆಯಿತು. ಬೇಕಾದವರು ಒಂದು ಸ್ವಲ್ಪ ರುಚಿ ನೋಡ್ಕೋಬೋದು. ನಿಮಗೇನಾದರೂ ಸ್ವಲ್ಪ ಹುಳಿ ಜಾಸ್ತಿ ಬೇಕಂದರೆ ಹುಳಿ ಜಾಸ್ತಿ ಹಾಕ್ಬೋದು. ಸಿಹಿ ಇದು ನಾನು ಆ ಥರ ರುಚಿ ಎಲ್ಲ ನೋಡಲ್ಲ, ಸರಿ ಇರುತ್ತೆ. ಸರಿ, ಇವಾಗ ಈ ಹದದಲ್ಲಿ ನೀವು ಮಾಡ್ಕೋಬೇಕು. ಮಾಡಿ ಈ ನಾನು ಮಿಕ್ಸಿಗೆ ಹಾಕಿದ್ನಲ್ಲ ಇದು ಅವಲಕ್ಕಿ, ಅದನ್ನು ಇದರಲ್ಲಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಈ ಥರ ಇದು ಮಾಡಿಬಿಟ್ಟು ನೀಟಾಗಿ ಮುಚ್ಚಿಟ್ಬಿಡಬೇಕು. ಒಂದು 10 ನಿಮಿಷ ಮುಚ್ಚಿಡಬೇಕು. 10-15 ನಿಮಿಷ ಮುಚ್ಚಿದ್ರೂ ನಿಮ್ಗೆ ಯೋಚನೆ ಇಲ್ಲ. ಚೆನ್ನಾಗಿ ನೆನಿಬೇಕಿದು. ನೋಡಿ, 10 ನಿಮಿಷ ಆದಮೇಲೆ ಈ ಥರ ನೆಂದಿದೆ ನೋಡಿ. ಹೀಗೆ ಉದುರುದ್ರಾಗಿ ಆಗಬೇಕು. ಇವಾಗ ನೀಟಾಗಿ ನೆಂದಿದೆ. ಇವಾಗ ಒಗ್ಗರಣೆಗೆ ಹಾಕ್ತೀನಿ. ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಇದು ಪಾತ್ರೆ ಬಿಸಿ ಆಗಲಿ. ಈಗ ಒಂದು ಸ್ವಲ್ಪ ಬಿಸಿಯಾಗಿದೆ. ಒಂದು 3 ಸ್ಪೂನು ಎಣ್ಣೆ ಹಾಕ್ತೀನಿ ಟೀ ಸ್ಪೂನಲ್ಲಿ. ಕಾಯಿಲಿ, ಬಿಸಿ ಬಿಸಿ ಆಗಲಿ ಎಣ್ಣೆ. ಈಗ ಸಾಸಿವೆ ಹಾಕ್ತೀನಿ. ಇಂಗು ಸಾಸಿವೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಸಾಸಿವೆ ಸಿಡಿದ ಮೇಲೆ ಕಡಲೆ ಬೀಜ ಹಾಕ್ತಿದ್ದೀನಿ. ಚೆನ್ನಾಗಿ ಅದು ಸಿಡಿದ ಮೇಲೆ ಬೇರೆದು ಹಾಕಬೇಕು. ಇಂಗು, ಸಾಸಿವೆ, ಎಣ್ಣೆ ಹಾಕಿದೆ ಚಿಟಪಟ ಅಂತ. ಈ ಕಡಲೆ ಬೀಜ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಕಡಲೆ ಬೀಜ ಹಾಕ್ತಿದ್ದಂಗೆ ನಾನು ಇದನ್ನು ಹಾಕ್ತೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಒಂದು ಸ್ವಲ್ಪ ಆಗಲಿ. ಕಡಲೆ ಬೀಜ ಆಯಿತು. ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತಿದ್ದೀನಿ. ಹಾಕಿದೆ. ಇದೊಂದು ಸ್ವಲ್ಪ ಸಣ್ಣುರಿನಲ್ಲೇ ಮಾಡ್ಕೋಬೇಕು, ಯಾವುದು ಸಿದಿಸ್ಕೋಬಾರ್ದು, ಸಣ್ಣುರಿನಲ್ಲೇ ಮಾಡ್ಕೋಬೇಕು. ಈಗ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಆಮೇಲೆ ಕರಿಬೇವು ಹಾಕ್ತಾಯಿದ್ದೀನಿ. ಆಮೇಲೆ ಅರಶಿನ ಹಾಕ್ತಿದ್ದೀನಿ ಒಂದು ಸ್ವಲ್ಪ. ನೋಡಿ, ಕೈಯಲ್ಲೇ ನೀವು ಎಲ್ಲ ಇದನ್ನು ಗಂಟು ಗಂಟು ಇರೋದೆಲ್ಲ ನೀಟಾಗಿ ಇದು ಮಾಡಿಬಿಟ್ಟು ಹಾಕಬೇಕು. ನಾನು ಅವಲಕ್ಕಿ ನೆನೆಸಿಟ್ಕೊಂಡಿದ್ನಲ್ಲ, ಅದೆಲ್ಲ ಹಾಕ್ತಿದ್ದೀನಿ. ಈಗ ನಾನು ಕೊಬ್ಬರಿನ ಒಂದು ಸ್ವಲ್ಪ ತುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡಿದ್ದೆ, ಅದನ್ನು ಒಂದು ಸ್ವಲ್ಪ ಹಾಕ್ತೀನಿ. ಒಂದು ಸ್ವಲ್ಪ ಹಾಕ್ತಿದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡಬೇಕು. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಗೊಜ್ಜ ಅವಲಕ್ಕಿ ತುಂಬ ಟ್ರೆಡಿಷನಲ್ಲು ತಿಂಡಿ ಇದು, ತುಂಬ ಹಳೆಯ ಕಾಲದ್ದು, ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೋಡಿ, ಆಗಿ ತುಂಬ ಕಡಿಮೆ ಉರಿನಲ್ಲೇ ಇಡಬೇಕು. ಹಾಗೆ ಒಂದು ಅರ್ಧ ನಿಮಿಷ ಹೀಗೆ ಮುಚ್ಚಿಟ್ಬಿಡ್ಬೇಕು. ಈಗ ಅರ್ಧ ನಿಮಿಷ ಆಯಿತು. ಇದನ್ನು ಆಫ್ ಮಾಡಿ, ಸ್ಟವ್ ಆಫ್ ಮಾಡಿ. ನೋಡಿ, ಎಷ್ಟು ಹದವಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ತೀನಿ.
ಗೊಜ್ಜವಲಕ್ಕಿ ರೆಡಿ ಆಯಿತು. ಮೊಸರು ಜೊತೆಯಲ್ಲೂ ತಿನ್ನಬಹುದು, ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ನನಗೆ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.